ಹೂವೆಲ್ಲ ಆಟ ಆಡ್ಬೇಕಾ?
ಫೋಟೋ
ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ ತೇಜು ದಿನೇಶ್ ಕನ್ನಡ vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಆಲ್ರೆಡಿ ತಮ್ಮಲೆಲ್ಲ ನೋಡಿ ಗೊತ್ತಾಗಿರುತ್ತೆ ನಾನು ಯಾವುದು ಇವತ್ತಿನ vlog ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ ಅಂತ ಅಂದ್ಬಿಟ್ಟು. ನಿಶುನ ಕರ್ಕೊಂಡು ನಾವೀಗ ಅರಮನೆಗೆ ಬಂದಿದ್ದೀವಿ ಆನೆ ತೋರಿಸೋದಕ್ಕೆ ಅಂತ ಅಂದ್ಬಿಟ್ಟು. ಫ್ರೀ ಎಂಟ್ರೆನ್ಸ್ ಇತ್ತು ಅಷ್ಟೇ. ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡೋದಕ್ಕೆ ಮಾತ್ರ ನಾವು ಟಿಕೆಟ್ ತಗೊಂಡು ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಇಲ್ಲಿ ಒಳಗಡೆ ಬಂದಿದ್ದೀವಿ. ಅರಮನೆ ಒಳಗಡೆ ಹೋಗಿ ನೋಡಬೇಕು ಅಂತ ಅಂದರೆ ಮಾತ್ರ ನಾವು ಎಕ್ಸ್ಟ್ರಾ ಟಿಕೆಟ್ ತಗೊಂಡು ಹೋಗಬೇಕಾಗುತ್ತೆ. ಆನೆ ನೋಡೋದಕ್ಕೇನು ಟಿಕೆಟ್ ತಗೊಳ್ಳೋ ಅಂಥ ಅವಶ್ಯಕತೆ ಏನೂ ಇಲ್ಲ. ಜಸ್ಟ್ ನಾವು ಅಂದರೆ ಮುಂದೆ ಅಲ್ಲಿ ಆಂಜನೇಯನ ದೇವಸ್ಥಾನ ಇದೆಯಲ್ಲ, ಕೋಟೆ ಆಂಜನೇಯನ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಅಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ ಆನೆ ನೋ ತೋರಿಸೋದಕ್ಕೆ ನಿಶುಗೆ ಅಂತ ಅಂದ್ಬಿಟ್ಟು. ಆದರೆ ಆಮೇಲೆ ಅಲ್ಲಿಂದನೇ ಸ್ವಲ್ಪ ಒಳಗಡೆ ಬಿಟ್ಕೊಡಿ ಅಂತೆಲ್ಲ ಕೇಳಿದ್ವಿ ಪೊಲೀಸ್ನ. ಬಟ್ ಆ ಥರ ಎಲ್ಲ ನಾವು ಮಾಡೋದಕ್ಕಾಗಲ್ಲ, ಆ ಕಡೆಯಿಂದನೇ ಬನ್ನಿ, ಅಲ್ಲಿಂದ ಫ್ರೀ ಫ್ರೀ ಇದೆ, ಟಿಕೆಟ್ ತೊಗೊಳ್ಳೋಂಥ ಏನೂ ಅವಶ್ಯಕತೆ ಇಲ್ಲ ಅಂತ ಅಂದರು. ಸೊ ಅದಕ್ಕೋಸ್ಕರ ನಾವು ಆನೆ ಬಂದ್ಬಿಡುತ್ತೆ ಅಂದ್ಬಿಟ್ಟು ಬೇಗ ಬೇಗನೆ ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ಕೊಂಡು ವೆಯ್ಟ್ ಮಾಡ್ತಿದ್ವಿ. ಆಮೇಲೆ ಬನ್ನಿ ಒಳಗಡೆನೇ ಹೋಗೋದ, ಅರಮನೆ ಒಳಗಡೆ ಹೋಗೋದ ಅಂದ್ಬಿಟ್ಟು ಅಲ್ಲಿ ಟಿಕೆಟ್ ತಗೊಂಡು ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಇಲ್ಲಿ ಒಳಗಡೆ ಬಂದಿದ್ವಿ. ಫ್ರೀ ಎಂಟ್ರೆನ್ಸ್ ಅಷ್ಟೇ. ಸೊ ನಾವು ಶುಕ್ರವಾರ ಸಂಜೆ ಏನೋ ಹೋಗಿದ್ವಿ, ಒಂದು ಮೂರುವರೆ ನಾಲ್ಕು ಗಂಟೆ ಆಗಿತ್ತು ಟೈಮು. ಆನೆ ಬರೋ ಟೈಮ್ ಬಂದ್ಬಿಟ್ಟು ಐದು ಗಂಟೆ ನಾಲ್ಕೂವರೆ ಆಗಿತ್ತು. ಸೊ ಆನೆ ಹೊಂಟೋಗುತ್ತೆ ಅಂದ್ಬಿಟ್ಟು ನಿಶುನ ಎತ್ಕೊಂಡು ನಾವು ಬೇಗ ಬೇಗ ಓಡೋಗಿದ್ದೀವಿ. ಆ್ಯಕ್ಚುಲಿ ಅವನ್ನ ಎತ್ಕೊಂಡು ಓಡೋಗೋದು ತುಂಬಾ ಕಷ್ಟ. ಸೊ ಆನೆ ಎಲ್ಲಿ ಹೊಂಟೋಗುತ್ತೋ, ನಿಶುಗೆ ಎಲ್ಲಿ ತೋರ್ಸೋದಕ್ಕಾಗೋದಿಲ್ವ ಆನೆನೋ ಅಂತ ಅಂದ್ಬಿಟ್ಟು ನಾನು ನಮ್ಮ ಮನೆಯವರು ಇಬ್ಬರೂ ಸೇರಿಕೊಂಡು ನಿಶುನ ನಮ್ಮ ಮನೆಯವರೇ ಎತ್ಕೊಂಡಿದ್ರು. ಸೊ ಅರಮನೆಯಿಂದ ಒಳಗಡೆ ಬರೋ ತನಕ ನಾನೇ ಎತ್ಕೊಂಡಿದ್ದೆ. ಆಮೇಲೆ ನನಗೆ ಎತ್ಕೊಂಡು ಅವನ್ನ ಓಡೋದಕ್ಕಾಗಲ್ಲ ಅಂತಂದೆ, ಅದಕ್ಕೆ ನಮ್ಮ ಮನೆಯವರೇ ಇಸ್ಕೊಂಡ್ರು ಅವನ್ನ. ಸೊ ಅವನ್ನ ಎತ್ಕೊಂಡು ಓಡಿ ಬಂದರು ಆನೆ ತೋರ್ಸೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಅವನಿಗೆ ಆನೆ ಅಂದರೆ ತುಂಬಾ ಇಷ್ಟ. ಅವನು ಅವನ ಮನೇಲಂತೂ ಆಟ ಸಾಮಾನಿದೆ ಒಂದು ಮೂರ್ನಾಲ್ಕಿದೆ ಆನೆ.
ಅಲ್ಲಿ ಆನೆ ತೋರಿಸೋದಕ್ಕೆ ಕರ್ಕೊಂಡು ಹೋಗಿದ್ವಲ್ಲ ನಾವು.
ಸೊ ಅಂದರೆ ಏನು ಅವನು ಹೇಳೋದು ಕಲ್ತ್ಕೊಂಡಾದ್ರೆ.
ಸೊ ಅಲ್ಲಿ ಎಷ್ಟೊಂದು ಜನ ಆನೆ ಹೆಸ್ರುಗಳನ್ನೆಲ್ಲ ಕೂಗ್ತಾಯಿದ್ರು. ನಾವು ನಿಂಗೆ ಭೀಮನ್ ತೋರ್ಸೋಕೆ ಕರ್ಕೊಂಡು ಹೋಗ್ ಆ್ಯಕ್ಚುಲಿ ಅವ್ನಿಗೆ ಫೋನಲ್ಲಿ ಸ್ವಲ್ಪ ತೋರಿಸಿದ್ವಿ ಆನೆನ, bheema ಅಂತ. ನೋಡು ಹೆಸ್ರು ಇದು ಆನೆದು bheema ಅಂತ ಇದು ಹೆಸ್ರು ಬಂದ್ಬಿಟ್ಟು. ನೀನಲ್ಲಿ ಆನೆ ನೋಡಿದಾಗ ನಿಂಗೊಂದು ತೋರಿಸ್ತೀವಿ, ಆ ಆನೆ ಹೆಸ್ರು bheema, bheema ಅಂತ ಕೂಗಬೇಕು ನೀವು ನೀನು ಅಂತ ನಾನು ಹೇಳಿದೆ ಅವನಿಗೆ. ಸೊ ನಮ್ಮ ಮನೆಯವರು ಕೂಡ bheema ಅಂತ ಕೂಗಿದ್ರು. ನಾನು ಆ್ಯಕ್ಚುಲಿ ವೀಡಿಯೋ ಮಾಡ್ತಾಯಿದ್ನಲ್ಲ, ನನ್ನಂತೂ ಯಾರೂ ವೀಡಿಯೋ ಮಾಡ್ಕೊಳ್ಳೋ ಮಾಡ್ಕೊಡೋರು ಇರಲಿಲ್ಲ. ನಾನು ನಮ್ಮ ಮನೆಯವ್ರದ್ದು ಮತ್ತು ಅವ್ರನ್ನ ವೀಡಿಯೋ ಮಾಡಿದೆ. ಹಾಗೆ ಎಲ್ಲ ಆನೆಗಳ ಹೆಸ್ರನ್ನು ಕೂಗ್ತಾಯಿದ್ವಿ ಎಲ್ಲರೂ ಸೇರಿಕೊಂಡು. ಅಲ್ಲಿ ಎಲ್ಲ ಎಷ್ಟೊಂದು ಜನ ಎಲ್ಲ ಬಂದಿರ್ತಾರಲ್ಲ ಆನೆ ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ಕೂಗ್ತಾಯಿದ್ರು. ಸೊ ನಾನು ಕೂಡ bheema ಅಂತ ಕಿರ್ಚಿದ್ದೀನಿ, ತೋರಿಸಿದ್ದೀನಿ ನಿಮಗೆ. ವಾಯ್ಸ್ ಕೇಳಿಸ್ಕೊಳ್ಳಿ ನೀವು ಕಿರ್ಚೋದನ್ನ. ಶಾರ್ಟ್ ವಿಡಿಯೋ ಕೂಡ ಹಾಕಿದ್ದೀನಿ. ತುಂಬ ಜನ ಇಷ್ಟಪಟ್ಟಿದ್ದಾರೆ, ಲೈಕ್ಸ್ ಕೂಡ ಮಾಡಿದ್ದಾರೆ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಶು ನೋಡ್ತಾ ಇದ್ದಾನೆ ಆನೆ ಎಲ್ಲನೂ ನೋಡ್ತಾ ಇರ್ಬೋದು ನೀವು. ಅವನಂತೂ ತುಂಬ ಕ್ಯೂಟಾಗಿ bheema ಅಂತ ಹೇಳಿದ್ದಾನೆ. ಅದನ್ನು ಈ vlog ಕಂಟಿನ್ಯೂ ಅದರಲ್ಲಿ ತೋರಿಸ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ ಅಂತ ಕೇಳ್ಕೊತೀನಿ ನಾನು. ಹಾಗೇನೆ ಇದೇ ಬಂದ್ಬಿಟ್ಟು bheema ಹಾರ ಹಾಕಿದ್ದಾರಲ್ಲ ಇಲ್ಲಿ ಮೇಲೆ, ಅದೇ bheema.
ಎಲ್ಲಿ?
ಹೋಗ್ತ್ಯಾ? ಆಯ್ತು, ಹಂಗೆ ಒಂದು ಫೋಟೋ ಹೊಡಿ ಅಂದ ಹೊಡೆದ್ರೆ ಅಲ್ಲಿ ಹಾಯ್ ಮಾಡ ಆನೆಗೆ, ಹಾಯ್ ಮಾಡ ಆನೆಗೆ. ಆನೆ ಎಲ್ಲೋಯ್ತು? ಆನೆ ಆನೆ.
ಹಾಗೆ ಇದು ಅಭಿಮಾನಿಯು ಅಂಬಾರಿನ ಹೊರ್ತಾ ಇರೋದು ಅಭಿಮಾನ್ಯು ಆನೆ. ಸೊ ಹಾಗೆ ಸ್ವಲ್ಪ ಟ್ರೈನಿಂಗ್ಗೆ ಭೀಮನ್ಗೂ ಕೂಡ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಅಂತ ಫೋನಲ್ಲಿ ಆಗಿರ್ಬೋದು, ಅಲ್ಲೆಲ್ಲ ನೋಡಿದ್ದೀನಿ ನಾನು ಅಷ್ಟೇ. ಸೊ ಅಂದರೆ ಎರಡು ಆನೆಗೆ ಟ್ರೈನಿಂಗ್ ಕೊಡ್ತಾರಂತೆ. ಸೊ ಯಾವುದಾಗುತ್ತೆ ಅದಕ್ಕೆ ಅಂಬಾರಿ ಓಡ್ಸೋಕ್ಕೆ ಅಂತ ಅಂದ್ಬಿಟ್ಟು. ಹಾಗೆ ತುಂಬ ಮಳೆ ಬೇರೆ ಬರ್ತಾಯಿತ್ತು. ಆ್ಯಕ್ಚುಲಿ ಛತ್ರಿ ತೊಗೊಂಡು ಹೋಗಿದ್ವಿ ನಾವು, ಆ ಕಾರಲ್ಲೇ ಮರ್ತುಬಿಟ್ಟು ಓಡಿ ಬಂದ್ಬಿಟ್ಟಿದ್ದೀವಿ ನಾವು, ಎಲ್ಲಿ ಆನೆ ಹೊಂಟೋಗುತ್ತೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಸ್ವಲ್ಪ ಹನಿ ಆಗ್ತಾಯಿತ್ತು. ಆಮೇಲೆ
ಸ್ಟಾಪ್ ಆಗೋಯ್ತು ಮಳೆ ಕೂಡ. ಹಾಗೆ ನಾನು ಅರಮನೆದೆಲ್ಲ ಸ್ವಲ್ಪ ಹಾಗೆ ವಿಡಿಯೋ ಮಾಡಿಕೊಂಡೆ. ಸ್ವಲ್ಪ ಅಂದರೆ ಸಂಜೆ ಟೈಮ್ ಹೋಗಿದ್ವಲ್ಲ, ಸ್ವಲ್ಪ ಮಳೆ ಬಂದು ಸ್ಟಾಪ್ ಆಗೋಗಿತ್ತು ಮೂರು ಗಂಟೆಗೆಲ್ಲ. ಸೊ ನಮ್ಮೂರ ಹತ್ರ ಎಲ್ಲ ಮಳೆ ಬಂದು ಸ್ಟಾಪ್ ಆಗೋಗಿತ್ತು ಮೂರು ಗಂಟೆಗೆಲ್ಲ. ಅದಾದಮೇಲೆ ನಾವು ಅಲ್ಲಿಂದ ಮನೆಯಿಂದ ಹೊರಟ್ವಿ ಆನೆ ನೋಡೋದಕ್ಕೆ ಅಂದ್ಬಿಟ್ಟು. ಆ್ಯಕ್ಚುಲಿ ಹನಿ ಆಗ್ತಿತ್ತಲ್ಲ, ಅದಕ್ಕೋಸ್ಕರ ನಾನು ಕೋಟ್ ಹಾಕೊಂಡು ಬಂದಿದ್ನಲ್ಲ, ಜೀನ್ಸ್ ಕೋಟ್ನ, ಅದೇ ಬಿಚ್ಚಿಕೊಟ್ಟೆ ಅವನಿಗೆ. ಸೊ ಹನಿ ಆಗ್ತಾಯಿದೆ, ಶೀತ ಏನಾದರೂ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಬಿಚ್ಚಿಕೊಟ್ಟೆ ಅವನಿಗೆ. ಮಳೆ ನಿಲ್ಲೋ ತನಕ ಸ್ವಲ್ಪ ಹಾಗೆ ಹಾಕಿ ತಲೆಗೆ ಅಂತ ಅಂದ್ಬಿಟ್ಟು. ಸೊ ಹಾಗೆ ಫುಲ್ಲು ಅರಮನೆ ರೌಂಡ್ ಸುತ್ತಕೊಂಡು ಆನೆ ತಿರ್ಗಾ ಬರ್ತಾಯಿತ್ತು. ತಿರ್ಗಾ ಇನ್ನೊಂದ್ಸಲಿ ನೋಡಿಕೊಂಡು ಅವನಿಗೆ ತೋರಿಸ್ಬಿಟ್ಟು ಹೊಂಟೋಗೋದ ಅಂತ ಅಂದ್ಬಿಟ್ಟು ಅಲ್ಲಿ ಎಲ್ಲರೂ ನಿಂತಿದ್ರು ಆನೆ ಎಲ್ಲ ನೋಡ್ತಾ. ನಾವು ಕೂಡ ನಿಂತಿದ್ವಿ, ಇನ್ನೊಂದ್ಸಲಿ ಅವನಿಗೆ ಆನೆ ತೋರ್ಸೋದ ಅಂತ ಅಂದ್ಬಿಟ್ಟು. ಅಲ್ಲಿ ಸ್ವಲ್ಪ ಆ ಕಡೆ ಸೈಡಿಂದ ಬಂದು ಆಮೇಲೆ ರಿಟರ್ನ್ ವಾಪಸ್ ನಾವು ನಿಂತಿದ್ವಲ್ಲ ಆ ಸೈಡಿಗೆ ಬರುತ್ತೆ ಆನೆ ವಾಕ್ ಮಾಡಿಕೊಂಡು. ಸೊ ಆಲ್ಮೋಸ್ಟ್ ಎಲ್ಲ ಈಗ ದಸರಾ ಎಲ್ಲ ಸ್ಟಾರ್ಟ್ ಆಗೋಗಿದೆ, ಫ್ಲವರ್ ಶೋ ಅದೆಲ್ಲ ಸ್ಟಾರ್ಟ್ ಆಗಿದೆ. ಇನ್ನೇನು ಟ್ವೆಂಟಿ ಸೆಕೆಂಡಿಂದನೆಲ್ಲ ಫ್ಲವರ್ ಶೋ ಎಲ್ಲ ಸ್ಟಾರ್ಟ್ ಆಗಿದೆ. ಸೊ ಆಲ್ರೆಡಿ ಎಲ್ಲರೂ ಬಂದಿರ್ತಾರೆ, ಬೇರೆ ಬೇರೆ ಊರಿಂದ ಅಲ್ಲಿಂದ ಬಂದಿರ್ತಾರೆ. mysore ಲೈಟಿಂಗ್ಸ್ ಆಗಿರ್ಬೋದು, ಫ್ಲವರ್ ಶೋ ನೋಡೋದಕ್ಕೆ, ಆಮೇಲೆ ಯುವ ದಸರಾ ಸಂಭ್ರಮದ್ದು ಅದೆಲ್ಲ ನೋಡೋದಕ್ಕೆಲ್ಲ ಆಲ್ರೆಡಿ ಎಲ್ಲ ಜನ ಎಲ್ಲ ಫುಲ್ ಬಂದುಬಿಟ್ಟಿರ್ತಾರೆ. ಈಗಂತೂ ಫುಲ್ ರೋಡೆಲ್ಲ ಜಾಮು. ಒಂದು ಏಯ್ಟ್ ತರ್ಟಿ ನೈನ್ ಓ ಕ್ಲಾಕ್ಕೆಲ್ಲ ರಾತ್ರಿ ಟೈಮ್ ಅವಾಗೋದ್ರೆ ಅಷ್ಟೊಂದು ಏನು ಜನ ಇರೋದಿಲ್ಲ. ಮಧ್ಯಾಹ್ನನೂ ನೋಡಿದ್ರೂ ಜನ ಇರ್ತಾರೆ, ಬೆಳಗ್ಗೆನೂ ಜನ ಇರ್ತಾರೆ. ಬೆಳಿಗ್ಗೆ ಅಂದರೆ ಸ್ವಲ್ಪ ಕಮ್ಮಿ ಇರ್ತಾರೆ, ಆ್ಯಂಡ್ ಮಧ್ಯಾಹ್ನದಿಂದ ಸ್ಟಾರ್ಟ್ ಆಗಿ ಹೋಗ್ತಾರೆ. ಅಂದರೆ ಸ್ವಲ್ಪ ಬಸ್ಗಳು ಸಿಗೋದೆಲ್ಲ ಇವಾಗ ಈ ಟೈಮಲ್ಲಿ ಸ್ವಲ್ಪ ಕಷ್ಟ, ಅಂದರೆ ಪಿಕಪ್ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಮನೆಗೆ ಜಲ್ದಿ ಹೋಗುವಂಥದ್ದು ಸ್ವಲ್ಪ ಕಷ್ಟನೇ. ಬೇಗ ಬೇಗ ಆದರೆ ಬಸ್ಗಳೆಲ್ಲ ಕರೆಕ್ಟಾಗಿ ಸಿಗ್ತಾ ಇರಲ್ಲ ಜನಗಳಿಗೆ. ಸೊ ಅದಕ್ಕೋಸ್ಕರ ಆಮೇಲೆ ಕಾರಲ್ಲಂತೂ ಈ ಟೈಮಲ್ಲಿ ಮೈಸೂರಲ್ಲಿ ಹೋಗೋದಕ್ಕಾಗಲ್ಲ ಕಾರಲ್ಲಿ. ಗಾಡೀಲಾದರೆ ರೋಡಲ್ಲಿ ಆ ಕಡೆ ಈ ಕಡೆ ಸ್ವಲ್ಪ ಸೈಡ್ ಸೈಡೆಲ್ಲ ನುಗ್ಕೊಂಡು ಹೊಂಟೋಗ್ಬಿಡ್ಬೋದು. ಸೊ ಎಲ್ಲ ಆನೆಗಳ ಹೆಸರೆಲ್ಲ ಕೂಗ್ತಾಯಿದ್ರು ಎಷ್ಟೊಂದು ಜನ ಎಲ್ಲ. ಹಾಗೆ ಮತ್ತು ನಮ್ಮ ಮನೆಯವರು ಕೂಡ bheema ಅಂತ ಕೂಗಿದ್ರು. ನಿಮಗೆ ತೋರಿಸ್ತೀನಿ bheema ರಿಯಾಕ್ಷನ್ ಮಾಡಿದ್ರೋ ಇಲ್ವೋ ಅಂತ ಅಂದ್ಬಿಟ್ಟು ಈ vlog ಲ್ಲಿ ನೋಡಿ ನೀವು. ನಿಮ್ಗೇನು ಅನ್ನಿಸ್ತು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಈ vlog ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಈ vlog ನ ಶೇರ್ ಮಾಡಿ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ, ನನ್ನ vlog ನೋಡಿ ಅಂತ ಕೇಳ್ಕೊತೀನಿ. ಹಾಗೆ bheema ಅಂತ ಹೋಗಿದಾಗ bheema ರಿಯಾಕ್ಟ್ ಮಾಡಿದ್ರಾ ಇಲ್ವಾ ಅಂತ ಈ vlog ಲ್ಲಿ ನೋಡಿ ನಿಮ್ಗೇನು ಅನಿಸ್ತು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ನೋಡು ಕೂಗು.
ಗೋಪಿ ಗೋಪಿ ಗೋಪಿ.
ಅಲ್ಲಿ ನೋಡು ನೀ ಆನೆ.
ಶ್ರೀಕಂಠ, ಶ್ರೀಕಂಠ ಇದು ದೊಡ್ಡನೇ ಇದು.
ಆನೆ ನೋಡು ಎಷ್ಟು ಹೈಟ್ ಹೋಗೈತೆ. ಇಲ್ಲಿ ನೋಡಲಿ.
ಏಕಲವ್ಯ.
ಹಾ,
ಉಂಟತಾ?
ಆನೆ ಇಲ್ಲ, ಆನೆ ಬಾಯ್ ಮಾಡು ಆನೆಗೆ, ಆನೆಗೆ ಬಾಯ್ ಮಾಡು, ಬಾಯ್ ಆನೆ.
ಏ ಪಾಪ, ಆ ಭೀಮ ಭೀಮನ್ಗೆ ಸೊಂಡ್ಲ ಎತ್ತಿ ಎತ್ತಿ ಬೇಜಾರಾಗ್ಬಿಟ್ಟು ಎತ್ತಲೇ ಇಲ್ಲ ತಗೆ.
bheema ಬಾ,
ಹೇಳು bheema ಬಾ.
bheema ಬಾ ಅಂತ.
ಎಷ್ಟ್ ತಂಪಾಗೈತ್ ನೋಡಿ.
ಹ್ಮ್ ಮಧ್ಯಾಹ್ನ ಟೈಮ್ ಬಂದಿದ್ರೆ ಹಿಂಗ್ ನಿಂತ್ಕೊಳಕ್ ಆಯ್ತಿತ್ತು ಇಲ್ಲಿ. ಹಾ ತೇಜು
ಇಷ್ಟಿ
ಏನು ಕ್ವಿಕ್ ಅಂತ ಉಸ್ತ ಹೆಂಗ್ ಆನೆ
ಆನೆ ಹೆಂಗಂತ ನಿಶು? ಆನೆ ಹೆಂಗ್ ಮಾಡ್ತು? ಸೊಂಡ್ಲ ಹೆಂಗಂತ ಸೊಂಡ್ಲ?
ಹೆಂಗಂತ? ಹಾ, ಆನೆ ಉತ್ಸವ ಮಾಡಿದೆ.
ಕೊಪ್ಪೆನಾ? ತೂ ನಿಶು ನಿಶು ಅಲ್ಲ ಆನೆ ಇಲ್ಲ. ನಿಶು ಇಲ್ಲಿ
ನಾ ಓಡ್ರ ಓಡ್ತಿದ್ದ ಆನೆ. ಓ ಒಬ್ಬ ಬತ್ತೈತೆ ಈಗ. ಹಿಂಗೆ ನಡಿಯ.
ಫೈನಲಿ ಆನೆ ನೋಡ್ಕೊಂಡ್ ಬಂದ್ವಿ ಫ್ರೆಂಡ್ಸ್. ನಿಶು ಆನೆ ನೋಡಿದ್ಯಲ್ಲ? ಆನೆ ಆನೆ ನೋಡ್ದಲ್ಲ? ಹ್ಮ್ ಆನೆ ನೋಡ್ಕೊಂಡ್ ಬಂದ್ವಿ. ಮಳೆ ಸ್ಟಾರ್ಟ್ ಆಯ್ತು, ಫುಲ್ ಓಡ್ಕೊಂಡ್ ಬಂದಿದೀವಿ ನಾನು ನಮ್ಮ ಮನೆಯವರು. ನಿಶುನ ಎತ್ಕೊಂಡ್ ಬರೋ ಅಷ್ಟ್ರಲ್ಲಿ ಫುಲ್ ನೋಡಿ ಎಷ್ಟು ಸೆಕೆ ಆಗ್ತೈತೆ ಅಂದ್ರೆ, ಕೋಟ್ ಬೇರೆ ಹಾಕೋಬಿಟ್ಟಿದೀನಿ, ನಂಗೆ ಸೆಕೆ ಹೊಡಿತಾ ಇದೆ.
ನೋಡ್ತಾ ಇರ್ಬೋದು ನೀವು ಜನ ಎಲ್ಲ ಹೇಗೆ ಮೈಸೂರಿಗೆ ಲೈಟಿಂಗ್ಸು, ಆಮೇಲೆ ಆನೆ ಎಲ್ಲ ವಾಕ್ ಮಾಡುತ್ತಲ್ಲ ಆಯ್ತಾ, ಅದಕ್ಕೆಲ್ಲ ನೋಡೋದಕ್ಕೆಲ್ಲ ಹೆಂಗ್ ಜನ ಬಂದಿದ್ದಾರೆ ಅಂದ್ರೆ ಇನ್ನ ಒಂದ್ ಆರು ಗಂಟೆ ಏಳು ಗಂಟೆ ಆಗ್ಬಿಟ್ರೆ ಫುಲ್ ರಶ್, ರೋಡ್ ಎಲ್ಲ ಫುಲ್ ಜಾಮ್ ಆಗೋಗಿರುತ್ತೆ. ಸೊ ಆಲ್ರೆಡಿ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಏಳು ಗಂಟೆಗೆ ಲೈಟಿಂಗ್ಸ್ ಎಲ್ಲ ಹಾಕ್ತಾರೆ. ಒಂದು ಏಳು ಗಂಟೆ ಆರೂವರೆಗೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕ್ತಾರೆ. ಕುಡ್ದಾ
ಲೈಟಿಂಗ್ಸ್ ಆನ್ ಮಾಡ್ತಾರೆ.
ಕುಡ್ದಾ
ಏನ್ ತಿನ್ಬೇಕು? ಆಯ್ತಾ, ವಿಡಿಯೋ ಕಟ್ ಮಾಡ್ಲಾ?
ಹೇಳು ಭೀಮಾನ ಹೇಳು ನಿಶು ಇವ್ರ್ ನೋಡಿ ಇವನ್ನ
ಯಾವ ಹುಡುಗ? bheema bheema ಬಾ. ಕೈ ತೆಗ್ದಾಕ್ಬಿಟ್ಟು ಹೋಗು, ಈಗ ಹೋಗು.
ಕೈ ತೆಗಿ. ಆ ಹೇಳು ಈಗ bheema
ಇಲ್ಲಿ ನೋಡ್ ಕೇಳು. bheema ಬಾ.
ಹೇಳಮ್ಮ bheema ಬಾನ್. ನಿಶು ಶಾಕಿ ಕೊಡಿಸ್ತೀನಿ bheema ಬಾನ್ ಹೇಳಲ್ವಾ? ಹಾ.
ಆನೆ ಎಲ್ಲ ತೋರಿಸ್ಕೊಂಡು ನಿಶಿಗೆ ಆನೆ ತೋರಿಸ್ಬಿಟ್ಟು ನೆಕ್ಸ್ಟ್ ಇಲ್ಲಿಗೆ ಮನೆಗೆ ಹೊರಡ್ತಾ ಇದ್ದೀವಿ ನಾವು. ಒಂದು ಆರು ಗಂಟೆ ಏನೋ ಮನೆಗೆ ಹೋದಾಗ. ಹಾಗೆ ಅಲ್ಲಿ ನಿಶು ಟಿ ವಿಲಿ ಅನಿಮಲ್ಸ್ಗಳನ್ನ ನೋಡಿಕೊಂಡು ಸೌಂಡ್ ಬರ್ತಿತ್ತಲ್ಲ, ಅನಿಮಲ್ ಸೌಂಡ್ಸು, ಅದನ್ನ ಅವ್ನು ವಾಪಸ್ ರಿಟರ್ನ್ ಅದೇ ಸೌಂಡ್ ಮಾಡ್ತಾಯಿದ್ದ. ಹಾಗೆ ಅದನ್ನು ಹಾಗೆ ಕ್ಲಿಪ್ಪಿಂಗ್ಸ್ ತೊಗೊಂಡು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ.
The next day.
Next ಅದ್ರ ನಾಳೆಗೆ vlog ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫುಲ್ಲು vlog ನ ನಾನು ಅವತ್ತಿನ ದಿನ vlog ನ ಕಂಟಿನ್ಯೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಅಂದರೆ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಅದ್ರ ನಾಳೆಗೆ vlog ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ವಿ, ಕೋಟೆ ಆಂಜನೇಯನ ದೇವಸ್ಥಾನಕ್ಕೆ. ಯಾಕೋ ನಿಶ್ ನಿಶು ತುಂಬ ಅಳ್ತಿದ್ದ. ಆಮೇಲೆ ಮೂರು ದಿನದಿಂದ ಊಟ ಬೇರೆ ಕರೆಕ್ಟಾಗಿ ಮಾಡ್ತಾ ಇರಲಿಲ್ಲ ಅವನು. ಸೊ ಅದಕ್ಕೋಸ್ಕರ ಕೋಟೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿದ್ವಿ. ಸ್ವಲ್ಪ ಅವನಿಗೆ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಅಲ್ಲಿ ತಾಯ್ತ ಏನಾದರೂ ಕಟ್ಸೋದು ಅಂತ ಅಂದ್ಬಿಟ್ಟು, ಅಂದರೆ ನಾವು ಆಗ್ಲಿಂದನೂ ಸ್ವಲ್ಪ ಅವನಿಗೆ ಆ ಥರ ಅಭ್ಯಾಸ ಮಾಡ್ಕೊಂಡು ಬಂದಿದ್ದೀವಿ. ಸೊ ಅದಕ್ಕೋಸ್ಕರ ಅಲ್ಲಿ ಕರ್ಕೊಂಡೋಗಿದ್ವಿ. ನಾನು ಆ್ಯಕ್ಚುಲಿ ಒಂದು ಫಸ್ಟೇ ಒಂದು ವ್ಲಾಗಲ್ಲಿ ಕೂಡ ಹೇಳಿದ್ದೀನಿ, ಕೋಟೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಅವ್ನಿಗೆ ಅವಾಗವಾಗ ಅಲ್ಲಿ ತಾಯ್ತ ಕಟ್ಟಿಸ್ತೀವಿ ಅಂತ ಅಂದ್ಬಿಟ್ಟು. ಹಾಂ, ಅದಕ್ಕೋಸ್ಕರ ಅವನ್ನ ಕರ್ಕೊಂಡೋಗಿದ್ವಿ. ಅವನು ಕರೆಕ್ಟಾಗಿ ಊಟ ಎಲ್ಲ ಮಾಡ್ತಾ ಇರಲಿಲ್ಲ ತುಂಬ. ಆಮೇಲೆ ರಾತ್ರಿ ಟೈಮಲ್ಲಿ ಸ್ವಲ್ಪ ಅಳ್ತಾ ಇದ್ದ, ಕಿರಿಕಿರಿ ಮಾಡ್ತಿದ್ದ. ಅದಕ್ಕೋಸ್ಕರ ಅವನ್ನ ಕರ್ಕೊಂಡೋಗಿದ್ವಿ. ಅಲ್ಲಿಂದ ಕೋಟೆ ಆಂಜನೇಯನ ದೇವಸ್ಥಾನ ಬೆಳಗ್ಗೆನೇ ಒಂಬತ್ತು ಗಂಟೆ, ಒಂಬತ್ತುವರೆಗೆ ಹತ್ತು ಗಂಟೆಗೆಲ್ಲ ಹೋಗಿದ್ವಿ. ಆ್ಯಕ್ಚುಲಿ ಹನ್ನೆರಡು ಗಂಟೆ ತನಕ ಓಪನ್ ಆಗಿರುತ್ತೆ ದೇವಸ್ಥಾನ. ಅದಾದಮೇಲೆ ಸಂಜೆನೇ ಓಪನ್ ಆಗೋದು ಅಲ್ಲಿ ಕೋಟೆ ಆಂಜನೇಯನ ದೇವಸ್ಥಾನ ಆರು ಗಂಟೆಗೇ ಓಪನ್ ಆಗೋದು. ಸೊ ಅದಕ್ಕೋಸ್ಕರ ಅವನ್ನ ಕರ್ಕೊಂಡೋಗಿ ಅಲ್ಲಿ ಕೋಟೆ ಆಂಜನೇಯನ ದೇವಸ್ಥಾನ ನೋಡಿಕೊಂಡು ಕೈ ಮುಕ್ಕೊಂಡು ಅದಾದಮೇಲೆ ಅವನಿಗೆ ತಾಯ್ತ ಕಟ್ಟಿಸ್ಕೊಂಡು ನೆಕ್ಸ್ಟ್ ಅಲ್ಲಿಂದ ಹೊರಗಡೆ ಬಂದ್ವಿ. ನಾನು ಆಟ ಸಾಮಾನು ಬೇಕು ಅಂದ್ಬಿಟ್ಟು ಕೇಳ್ತಾ ಇದ್ದ. ಕಾರು ಅದೆಲ್ಲ ನೋಡ್ಬಿಟ್ಟು, ಬಲೂನೆಲ್ಲ ನೋಡಿಬಿಟ್ಟು ನನಗೆ ಬಲೂನ್ ಬೇಕು ಅಂತ ಕೇಳ್ತಾ ಇದ್ದ. ಸೊ ಅದಕ್ಕೋಸ್ಕರ ಆಮೇಲೆ ಅವ್ನು ಕಾರ್ ಬೇಕು ಅಂತ ಕೇಳ್ದ. ಅವ್ರ ಪಪ್ಪ ಅವನಿಗೆ ಕಾರ್ ತಗೊಟ್ರು. ಸೊ ಅವನಿಗೆ ಕಾರ್ಸ್ ಆಗಿರ್ಬೋದು, ಆಮೇಲೆ ಏರೋಪ್ಲೇನ್ಸ್ ಆಗಿರ್ಬೋದು, ಆಮೇಲೆ ಆನೆ, ಬಲೂನ್ಸು ಇದೆಲ್ಲ ತುಂಬ ಇಷ್ಟ ಅವನಿಗೆ. ಆದರೆ ಅವನು ತುಂಬ ದಿನ ಮಡಿಕೊಳ್ಳೋದಿಲ್ಲ ಯಾವುದೇ ಆಟ ಸಾಮಾನುಗಳನ್ನ, ಒಡೆದಾಕ್ಬಿಡ್ತಾನೆ, ಬೇಗನೆ ಒಡೆದಾಕ್ಬಿಡ್ತಾನೆ, ಹಾಳು ಮಾಡಿಟ್ಬಿಡ್ತಾನೆ ಆಟ ಸಾಮಾನುಗಳನ್ನ ಅವನು. ಎಲ್ಲ ಅವನ ಹತ್ರ ಇರೋ ಆಟ ಸಾಮಾನ್ಸಲ್ಲಿ ಎಷ್ಟೊಂದು ಒಡೆದು ಒಡೆದು ಮಡಗಿದ್ದಾನೆ. ಅದನ್ನ ಹಾಗೆ ಕೊಟ್ಟು ಹಾಗೆ ಮಡಗಿದ್ವಿ, ಅದರಲ್ಲೇ ಅವನು ಆಟ ಆಡ್ತಾನೆ. ಅನ್ ಆಮೇಲೆ ಅವನಿಗೆ ಮಕ್ಳುಗಳಂದರೆ ತುಂಬ ಇಷ್ಟ, ಮಕ್ಳುಗಳ ಜೊತೆ ಎಲ್ಲ ಆಟ ಆಡ್ತಾನೆ. ನೆಕ್ಸ್ಟ್ ಅಲ್ಲಿಂದ ನಾವು ಹೋಟೆಲ್ಗೆ ಹೋದ್ವಿ. ನಾಷ್ಟ ಅಲ್ಲೇ ಹೊರ್ಗಡೆನೇ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋದ ಅಂತ ಅಂದ್ಬಿಟ್ಟು ಹೋದ್ವಿ. ಸೊ ಫಸ್ಟು ಅಲ್ಲಿ ಪುಳಿಯೋಗರೆನ ತಿಂದ್ವಿ. ಅದಾದಮೇಲೆ ಅಂದರೆ ಪುಳಿಯೋಗರೆ ಒಂದು ಪ್ಲೇಟ್ ತೊಗೊಂಡು ಇಬ್ಬರು ಬೈಟ್ ಮಾಡ್ಕೊಂಡು ತಿಂದ್ವಿ, ನಾನು ನಮ್ಮ ಮನೆಯವ್ರು ಇಬ್ರು. ಆಮೇಲೆ ಸೆಟ್ ದೋಸೆ ತೊಗೊಂಡು ಬೈಟು ಮಾಡ್ಕೊಂಡು ತಿಂದ್ವಿ. ನಿಶುಗೆ ಕೇಸರಿ ಭಾತ್ ತೊಗೊಂಡು ತಿನ್ನಿಸ್ದೆ. ಆಮೇಲೆ ಅಕ್ಕಿ ರೊಟ್ಟಿ ಟೇಸ್ಟ್ ಮಾಡೋದ ಅಂದ್ಬಿಟ್ಟು ಒಂದೇ ಅಕ್ಕಿ ರೊಟ್ಟಿ ಕೊಡೋದು, ಸೆಟ್ ದೋಸೆ ಎರಡು ಕೊಡ್ತಾರೆ, ನಾನೊಂದು ಅವರೊಂದು ತಿಂದ್ವಿ. ಒಂದೇ ಅಕ್ಕಿ ರೊಟ್ಟಿಲಿ ಶೇರ್ ಮಾಡ್ಕೊಂಡು ತಿಂದ್ವಿ. ಹಾಗೆ ನಿಶು ಫೋನ್ ನೋಡ್ತಾ ಇದ್ದ. ಅಕ್ಕಿ ರೊಟ್ಟಿ ಆರ್ಡರ್ ಮಾಡಿದ್ವಲ್ಲ, ಅಕ್ಕಿ ರೊಟ್ಟಿ ನಮ್ಮ ಮನೆಯವ್ರು ತಿಂದರು ಸ್ವಲ್ಪ. ಅದಾದಮೇಲೆ ನಾನು ಕೂಡ ಈಗ ಅಕ್ಕಿ ರೊಟ್ಟಿನ ತಿಂತಾ ಇದ್ದೀನಿ. ನಿಶುನ ಅವ್ರು ಎತ್ಕೊಂಡಿದ್ರು. ಸೊ ಅವನಿಗೆ ಪಕ್ಕದಲ್ಲಿ ಕೂರಿಸ್ಬಿಟ್ಟು ನನ್ನ ಪಕ್ಕನೇ ಕೂತಿದ್ದ, ಅವನಿಗೆ ಕೇಸರಿ ಭಾತೆಲ್ಲ ತಿನ್ನಿಸ್ದೆ. ಸೊ ನಾವಿಬ್ಬರೂ ಬೈಟು ಮಾಡಿಕೊಂಡು ಏನು ತೊಗೊಂಡ್ವಿ, ಅದು ಸಿಂಗಲ್ ಸಿಂಗಲ್ ಪ್ಲೇಟೇ ತೊಗೊಂಡು ಇಬ್ಬರು ಬೈಟು ಮಾಡ್ಕೊಂಡು ತಿಂದ್ವಿ. ಸೊ ನೆಕ್ಸ್ಟ್ ಅಲ್ಲಿಂದ ಅಕ್ಕಿ ರೊಟ್ಟಿ ತಿಂದ್ಕೊಂಡು, ಪುಳಿಯೋಗರೆ ತಿಂದ್ಕೊಂಡು, ದೋಸೆ ತಿಂದ್ಕೊಂಡು, ಅದಾದಮೇಲೆ ನಿಶುಗೆ ಸ್ವಲ್ಪ ಕೇಸರಿ ಭಾತ್ ತಿನ್ನಿಸ್ಬಿಟ್ಟು ನೆಕ್ಸ್ಟ್ ಅಲ್ಲಿಂದ ರಿಟರ್ನ್ ನಾವೀಗ ಮನೆಗೆ ಹೊರಡ್ತಾ ಇದ್ದೀವಿ. ಇದೇ ಹೋಟೆಲ್ ನಾನು ಫಸ್ಟು ಒಂದು ವ್ಲಾಗಲ್ಲಿ ತೋರಿಸಿದ್ದೀನಿ ಕೂಡ. ನೋಡ್ತಾ ಇರ್ಬೋದು ಎಷ್ಟು ಜನ ಅಂದರೆ ಅಷ್ಟು ಟೇಸ್ಟಿಯಾಗಿ ಮಾಡ್ತಾರೆ. ಇಲ್ಲಿ ನನಗೆ ತುಂಬ ಇಷ್ಟ ಅಂದರೆ ಪುಳಿಯೋಗರೆ ಮತ್ತು ಹಾಗೆ ಇಡ್ಲಿಕ್ಕೆ ಚಿತ್ರಾನ್ನ ಅಂತ ಮಾಡ್ತಾರೆ, ತುಂಬ ಟೇಸ್ಟಿಯಾಗಿ ಮಾಡ್ತಾರೆ ಮಾತ್ರ ತುಂಬ ಹೊಟ್ಟೆ ಹೊಟ್ಟೆ ತುಂಬುತ್ತೆ, ಅಷ್ಟು ಚೆನ್ನಾಗಿ ಮಾಡಿಕೊಡ್ತಾರೆ ಇಲ್ಲಿ. ಸೊ ಹಾಗೆ ನಿಶು ಬಲೂನ್ ಬೇಕು ಅಂತ ಹಠ ಮಾಡ್ತಾಯಿದ್ದ. ಆ್ಯಕ್ಚುಲಿ ಹೋಟೆಲಲ್ಲೇ ಒಂದು ಪಾಪು ಬಲೂನ್ನ ತಗೊಂಡು ಇಟ್ಕೊಂಡು ಕೈಯಲ್ಲಿ ಆಟ ಆಡ್ತಿತ್ತು. ಅದನ್ನು ನೋಡಿಬಿಟ್ಟು ಆಚೆ ಬಂದಿದ್ದ ತಕ್ಷಣ, ನಾವು ಹೋಟೆಲಿಂದ ಆಚೆ ಬಂದಿದ್ದ ತಕ್ಷಣ ನಿಶು ಕೂಡ ನಂಗೆ ಬಲೂನ್ ಬೇಕು ಅಂತ ಕೇಳ್ದ. ಸೊ ಅದಕ್ಕೋಸ್ಕರ ಅವ್ರ ಪಪ್ಪ ಅವನಿಗೆ ಬಲೂನ್ನ ಕೊಡಿಸಿದ್ರು. ಸೊ ಅವ್ನು ತುಂಬ ಹೊತ್ತು ಬಲೂನ್ನ ಹಿಡ್ಕೊಳ್ಳಿಲ್ಲ. ಸ್ವಲ್ಪ ದೂರ ಹೋದ್ವಿ ಅಷ್ಟೇ, ನಾವು ಟ್ರಾಫಿಕಲ್ಲಿ ಗಾಡಿ ನಿಲ್ಲಿಸಿದ್ವಿ. ಅವಾಗ ಬಲೂನಲ್ಲಿ ಆಟ ಆಡ್ತಾ ಆಟ ಆಡ್ತಾ ಹೊಡೆದಾಕ್ಬಿಟ್ಟ ಅವ್ನು. ಹಾಗೇನೆ ಯಾವ ಆಟ ಸಾಮಾನು ಕರೆಕ್ಟಾಗಿ ಮಡಿಕೊಳ್ಳೋದಿಲ್ಲ, ಎಲ್ಲ ಆಟ ಸಾಮಾನು ಹೊಡೆದಾಕ್ತಾನೆ. ನನಗೆ ಬಲೂನ್ ಕೊಡಿಸಿದ ತಕ್ಷಣ ತುಂಬ ಖುಷಿಯಾಗೋಯ್ತು. ಸೊ ನಿಶಿಗೆ ಆನೆ ತೋರಿಸಿರುವಂಥ vlog ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೇನೆ. I hope ಈ vlog ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಹೂವೆಲ್ಲ ಆಟ ಆಡ್ಬೇಕಾ? ಆಟ ಆಡ್ಬೇಕಾ? ತಾತ ಬಿಚ್ಕೊಡ್ಲಿಲ್ವಾ? ಹ್ಮ್.
ಹಾಂ, ಎತ್ಕೊ. ಈ ಕಡೆ ಬಿಡು ನಿಶು, ಬಿಡು. ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಹಾಗೆ ಮರಿದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. Take care.